ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮುಕ್ತ ರಾಷ್ಟ್ರ ನಿರ್ಮಾಣ ಮಾಡಲು ಕಾರ್ಯಕ್ರಮ ಬಹಳ ಪ್ರಮುಖವಾಗಿದ್ದು, ಇದರ ಸದುಪಯೋಗಪಡಿಸಿಕೊಂಡು ಉತ್ತಮ ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡಲು ಸರ್ವರೂ ಶ್ರಮಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಆರೋಗ್ಯಾಧಿಕಾರಿ ಡಾ. ಧನಂಜಯ ವಿಚಾರದ ಬಗ್ಗೆ ಮಾಹಿತಿ ನೀಡಿದರು. ತಾಲೂಕು ಆರೋಗ್ಯಾಧಿಕಾರಿ ಡಾ. ತನುಜಾ, ಡಾ. ಶ್ರೀಧರ್, ಡಾ. ನಾಗೇಂದ್ರ ಮೂರ್ತಿ ಸೇರಿದಂತೆ ಆರೋಗ್ಯಕ್ಕೆ ಅಧಿಕಾರಿಗಳು, ಆರೋಗ್ಯ ರಕ್ಷಣಾ ಸಮಿತಿ ಸದಸ್ಯರು, ಪಟ್ಟಣ ಪಂಚಾಯಿತಿ ಸದಸ್ಯರುಗಳು, ಸಾರ್ವಜನಿಕರು ಹಾಜರಿದ್ದರು.
ಕಾರ್ಯಕ್ರಮದ ಈ ದಿನದ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಪಲ್ಸ್ ಪೋಲಿಯೋ ಅನ್ನುವಂಥದ್ದು ಪೋಲಿಯೋ ನಿರ್ಮೂಲನೆಗೆ ಭಾರತ ಸರ್ಕಾರ ಮತ್ತು ವಿಶ್ವಾದ್ಯಂತ ಕೈಗೊಂಡಿರುವ ಕ್ರಮ. ಅದನ್ನು ಅನುಷ್ಠಾನ ಮಾಡ್ತಾ ಇರೋಂಥ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ. ಇಲ್ಲಿ ಈ ಪೋಲಿಯೋ ಅನ್ನುವಂಥದ್ದು ಒಂದು ಪೋಲಿಯೋ ಮೈಲೈಟಿಸ್ ಅನ್ನುವಂಥ ಕಾಯಿಲೆ ಬರೋ ಅಂಥದ್ದು ಪೋಲಿಯೋ ವೈರಸ್ಸಿಂದ. ಪೋಲಿಯೋ ವೈರಸ್ಸು ಮೂರು ವಿಧಗಳಲ್ಲಿದೆ, 1, 2, 3 ಅಂತ. ಇದು ನಮಗೆ ಕಾಲದಿಂದ ಬಾಧಿಸ್ತಾ ಇರೋಂಥ ಕಾಯಿಲೆ. ನಮಗೆ ಆಗ್ತಾ ಇತ್ತು, ಐಬ್ಗಳಾಗ್ತಾ ಇತ್ತು, ಕಾಲು ಸ್ವಾಧೀನ ಇರ್ತಿರ್ಲಿಲ್ಲ, ಮುಖ ಸರಿಗಾಗ್ತಿರ್ಲಿಲ್ಲ, ಒಂದ್ ಕಡೆಗೆ ಹೋಗ್ತಾ ಇದ್ದಂಥದ್ದು, ಸೊಟ್ಗಾಗಂಥದ್ದು, ಕೂರೋಂಥದ್ದು, ತೆವಳ ಅಂಥದ್ದು, ಈ ರೀತಿ ನಮ್ಮಲ್ಲಿ ಕಂಡು ಬರ್ತಾ ಇರೋಂಥದ್ದು. ಇದು ನಮ್ಮ ದೇಶ ಅಷ್ಟೇ ಅಲ್ಲ, ಪ್ರಪಂಚಾದ್ಯಂತ. ಇದು ಯಾವುದರಿಂದ ಬರುತ್ತೆ ಅನ್ನೋಂಥದ್ದು ಮತ್ತು ಹೇಗೆ ಹರಡುತ್ತೆ ಅನ್ನೋಂಥದ್ದನ್ನ ಅದನ್ನ ಕಂಡುಹಿಡಿಯೋಕ್ಕೆ ಸಾಕಷ್ಟು ರಿಸರ್ಚ್.
ಒಬ್ಬ ತಂದೆ ತಾಯಿ ತನ್ನ ಮಗುವಿಗೆ ಲಸಿಕೆಯನ್ನು ಹಾಕಿಸುವಂಥದ್ದಕ್ಕೆ ಮುಂದಾಗಬೇಕು ಅಂತೇಳಿ ಪ್ರಾರ್ಥಿಸ್ಕೊಳ್ತೇನೆ. ಅಕಸ್ಮಾತ್ ಅವರು ಹಾಕದ ಪಕ್ಷದಲ್ಲಿ ಇವತ್ತು ಪೋಲಿಯೋ ಹಾಕದೇ ಇರತಕ್ಕಂಥ ಪರಿಣಾಮಗಳು ನಿಮಗೆ ಇವತ್ತಿನ ಜಗತ್ತಿಗೆ ಅರಿವಿದೆ ಅಂತ ನಾನು ಭಾವಿಸ್ಕೊಳ್ತೇನೆ. ಹಾಗಾಗಿ ಆ ಪೋಲಿಯೋಗೆ ತುತ್ತಾಗದ ರೀತಿಯಲ್ಲಿ ಇದರ ಸದುಪಯೋಗವನ್ನು ತಾವು ಪಡಿಸ್ಕೊಂಡು ಉತ್ತಮ ಆರೋಗ್ಯವಂತ ಮಕ್ಕಳನ್ನು ಈ ದೇಶಕ್ಕೆ ಕೊಡುಗೆಯಾಗಿ ನೀಡುವಂಥದ್ದಕ್ಕೆ ನಿಮ್ಮ ಪಾತ್ರ ಬಹಳ ಮಹತ್ವವಾದದ್ದು. ಆ ನಿಟ್ಟಿನಲ್ಲಿ ತಾವು ಭಾಗಿಯಾಗ್ತೀರಾ ಅಂತೇಳಿ ನಂಬಿ ಇದಕ್ಕೆ ಪ್ರಾರಂಭಿಕವಾಗಿ ನಾವೆಲ್ಲರೂ ಕೂಡ ಜೊತೆಗೂಡಿ ಮಗುವಿಗೆ ಲಸಿಕೆ ಹಾಕುವಂಥದ್ದಕ್ಕೆ ಮುಂದಾಗೋಣ ಅಂತೇಳಿ ತಮಗೆ ಶುಭ ಕೋರಿ ನನ್ನ ಮಾತು.